ಈ ಬಂಗ್ಲೆ ಗುಡ್ಡದ ಭೂತದ ಕತೆ ಕೊನೆಯ ಹಂತಕ್ಕೆ ಬಂತು, ಕೊನೆಯ ಹಂತಕ್ಕೆ ಬಂತು ಅನ್ನೋಷ್ಟ್ರೊಳಗಡೆ ಪ್ರತಿ ಸಲನೂ ಕೂಡ, ಪ್ರತಿ ಹಂತದಲ್ಲೂ ಕೂಡ, ಪ್ರತಿ ತನಿಖೆಯಲ್ಲೂ ಕೂಡ ಏನೋ ಹೊಸ ಹೊಸ ಒಂದು ವಿಚಾರಗಳು ಮುನ್ನೆಲೆಗೆ ಬರ್ತಾನೆ ಇರುತ್ತೆ.
ಹೌದು.
ಸೊ ಇವತ್ತು ಕೂಡ ಅಂತ ಒಂದು ಹೊಸ ವಿಚಾರ ಮುನ್ನೆಲೆಗೆ ಬಂದಿದೆ. ಏನದು ಹೊಸ ವಿಚಾರ? Dharmasthala case ಪಿಕ್ಚರ್ ಇನ್ನೂ ಬಾಕಿ ಇದೆ, ಇನ್ನೂ ಮುಗುದಿಲ್ಲ. ಎಲ್ಲರೂ ಮುಗಿದೋಯ್ತು, ಏನೋ ಆಗೋಯ್ತು ಅನ್ಕೊಳ್ತಾ ಇದ್ದಾರೆ, ಆದ್ರೆ ಏನೂ ಆಗಿಲ್ಲ. ಬುರುಡೆ ಷಡ್ಯಂತ್ರ ನಾಲ್ವರಿಗೆ ಎಸ್ ಐ ಟಿ ನೋಟಿಸ್ ಕೊಟ್ಟಿದೆ, ಒಟ್ಟು ಹತ್ತು ಎಚ್ಚರಿಕೆ ಕೊಟ್ಟಿದೆ ಎಸ್ ಐ ಟಿ. ಹಂಗಾದ್ರೆ ಹೇಳಿದ್ದೇನು?
ಸರಿ, ಬುರುಡೆ ಷಡ್ಯಂತ್ರದ ವಿಚಾರಣೆ ನಡೆಸುತ್ತಾ ಹಾಗಾದ್ರೆ ಸ್ಪೆಷಲ್ ಇನ್ವೆಸ್ಟಿಗೇಷನ್ ಟೀಮ್ ಎಸ್ಐಟಿ ಕೊಟ್ಟಿರುವಂತಹ ನೋಟಿಸ್ ನಲ್ಲಿ ಹಾಗಾದ್ರೆ ಏನೇನಿದ್ಯಪ್ಪ, ಬಹಳ ಪ್ರಮುಖವಾಗಿ ಗಮನಿಸಲೇಬೇಕು. ಎಲ್ಲರ ಚಿತ್ತ ಈಗ ಎಸ್ಐಟಿ ಅತ್ತ. ಭಾರಿ ಷಡ್ಯಂತ್ರದ ವಿಚಾರಣೆನ ಅಥವಾ ಕೇಸ್ ಕ್ಲೋಸ್ ಮಾಡುವಂತಹ ಪ್ರಯತ್ನನ? ಎಸ್, ಇದು ಎರಡು ಆಕ್ಚುಲಿ ಗಮನಿಸಬೇಕು ನಾವು. ಷಡ್ಯಂತ್ರದ ವಿಚಾರಣೆ ನಡೆಯುತ್ತಾ ಅಥವಾ ಕೇಸನ್ನ ಕ್ಲೋಸ್ ಮಾಡ್ಬಿಡಿ, ಇನ್ನ ಅವಶ್ಯಕತೆನೇ ಇಲ್ಲ. ಇಷ್ಟು ತಿಂಗಳುಗಳ ಕಾಲ ಆ ವಿಷಯಕ್ಕೆ ಸಂಬಂಧಪಟ್ಟಂತೆ ನಾವು ಹರಸಾಹಸವನ್ನ ಪಟ್ಟಿದ್ದೀವಿ, ವಿಷಯಗಳನ್ನ ಕಲೆ ಹಾಕೋದಕ್ಕೆ ಸಾಕಷ್ಟು ಸಾಕಷ್ಟು ಪ್ರಯತ್ನವನ್ನ ಪಟ್ಟಿದ್ದೀವಿ.
ಹ್ಮ್
ಯಾವಾಗ ಪ್ರಯತ್ನ ವಿಫಲ ಆಯ್ತು, ಈಗ ಕೇಸನ್ನ ಕ್ಲೋಸ್ ಮಾಡ್ಬೇಕಾ ಬೇಡವಾ ಅನ್ನೋದು ಕೂಡ ಒಳಗೊಳಗೆ ಚರ್ಚೆ ಆಗಿರುತ್ತೆ.
ಎಸ್
ಯಾಕಂತ ಯಾಕಂತಂದ್ರೆ ನಾವು ನೋಡ್ತಾ ಇದ್ದೀವಿ ಈಗಾಗಲೇ ಒಂದು ಕಡೆ ಎಸ್ ಐ ಟಿ ಅಧಿಕಾರಿಗಳು ಕೂಡ ಮೇಲಿಂದ ಮೇಲೆ ಒಂದು ಕಡೆ ಮಣ್ಣಾಗಿರುವಂತಹ ಕೆಲಸ ಆಯ್ತು, ನೋಟಿಸ್ ಅನ್ನು ಕೂಡ ಇಶ್ಯೂ ಮಾಡಿದ್ರು.
ಹ್ಮ್
ಎಲ್ಲ ಒಂದು ಕಡೆ ರಾಜ್ಯ ಸರ್ಕಾರ, ಅದರಲ್ಲೂ ಮುಖ್ಯವಾಗಿ ಗೃಹ ಸಚಿವ ಡಾಕ್ಟರ್ ಜಿ ಪರಮೇಶ್ವರ್ ಅವರ ಜೊತೆಯಲ್ಲಿ ಪ್ರಣಬ್ ಮೊಹಂತಿ ಅವರು ಈಗಾಗಲೇ ಒಂದು ಸುತ್ತಿನ ಸಭೆ ಕೂಡ ನಡೆಸ್ಬಿಟ್ಟಿದ್ದಾರೆ. ಇನ್ನೂ ಇದನ್ನ ಲ್ಯಾಗ್ ಮಾಡ್ಕೊಂಡು ಹೋಗೋದಕ್ಕೆ ಆಗೋದಿಲ್ಲ, ಇದೆಲ್ಲದಕ್ಕೂ ಕೂಡ ಒಂದು ಪೊಲೀಸ್ ಸ್ಟಾಪ್ ಅನ್ನ ಇಡಬೇಕು. ಹಾಗಾಗಿ ಈ ಕೇಸನ್ನ ಕ್ಲೋಸ್ ಮಾಡ್ಬಿಡೋಣ, ನಾವು ಕೂಡ ಪ್ರಯತ್ನ ಮಾಡಿದ್ದೀವಿ, ಎಲ್ಲೂ ಕೂಡ ನಾವು ಅಂದ್ರೆ ಹಲ್ ಕಚ್ಕೊಂಡು ಕೂತ್ಕೊಂಡಿಲ್ಲ ಅಥವಾ ಕೆಲಸ ಮಾಡದೆ ಇಲ್ಲ.
ಹ್ಮ್
ಜನರಿಗೂ ಕೂಡ ಗೊತ್ತಿದೆ ನಾವು ಎಲ್ಲಾ ರೀತಿಯಾದಂತ ಪ್ರಯತ್ನವನ್ನ ಮಾಡಿದ್ದೀವಿ, ಆದ್ರೆ ಪ್ರ ಪ್ರಯತ್ನಕ್ಕೆ ಯಾವುದೇ ರೀತಿಯಾದಂತ ಪ್ರತಿಫಲ ಸಿಕ್ಕಿಲ್ಲ, ಹಾಗಾಗಿ ಕೇಸನ್ನ ಕ್ಲೋಸ್ ಮಾಡ್ತಿದ್ದಾರೆ ಅಂತ ಜನರು ಕೂಡ ಅಂದ್ಕೊಳ್ತಾರೆ. ಇದು ಆಕ್ಚುಲ್ ಪಾಯಿಂಟ್ ಆಕ್ಚುಲಿ ಹೇಳ್ಬೇಕು ಅಂತಂದ್ರೆ.
ಎಸ್, ಅದೇ ಇರೋದಿಲ್ಲ ಈಗ ಷಡ್ಯಂತ್ರದ ವಿಚಾರಣೆನ ಅಥವಾ ಕೇಸ್ ಕ್ಲೋಸ್ ಮಾಡೋ ಪ್ರಯತ್ನನ ಅನ್ನೋದ್ರಲ್ಲೇ ಎಲ್ಲ ಪಾಯಿಂಟ್ಸು ಕೂಡ ಇರೋದು.
ಹ್ಮ್ ಹೌದು ಹೌದು.
ಓಕೆ, ಧರ್ಮಸ್ಥಳ ಬುರುಡೆ ಕೇಸ್ನಲ್ಲಿ ಸಾಕ್ಷಿಗಳು ಸಿಕ್ಕಿದ್ವಾ ಅನ್ನುವಂಥ ಪ್ರಶ್ನೆ.
ಹ್ಮ್
ಧರ್ಮಸ್ಥಳ ಬುರುಡೆ ಕೇಸ್ನಲ್ಲಿ ಮತ್ತೊಂದು ಬೆಳವಣಿಗೆ ಆಗಿದೆ. ಬುರುಡೆ ಷಡ್ಯಂತ್ರದ ವಿಚಾರಣೆಗೆ ನಾಲ್ವರಿಗೆ ಎಸ್ ಐ ಟಿ ನೋಟಿಸ್ ನೀಡಿದೆ. ನಾಡಿದ್ದು ಬೆಳಗ್ಗೆ ಹತ್ತು ಮೂವತ್ತಕ್ಕೆ ವಿಚಾರಣೆಗೆ ಬರಬೇಕು ನೀವೆಲ್ಲ. ಯಾರ್ಯಾರು ಆ ನಾಲ್ವರು ಅಂತಂದ್ರೆ ಈಗ ರಿವೀಲ್ ಮಾಡ್ತಾ ಹೋಗ್ತೀವಿ. ಮಹೇಶ್ ಶೆಟ್ಟಿ ತಿಮರೋಡಿ, ಗಿರೀಶ್ ಮಟ್ಟಣ್ಣನವರ್, ಜಯಂತ್ ಟಿ ಹಾಗೂ ವಿಠಲ ಗೌಡ. ಇವರೆಲ್ಲರೂ ಈ ಒಂದು ಕೇಸ್ನ ಪ್ರಮುಖ ಪಿಲ್ಲರ್ ಅಂತಾನೆ ಹೇಳ್ಬೋದು. ವಿಚಾರಣೆಗೆ ಹಾಜರಾಗದೇ ಇದ್ರೆ ಬಂಧನದ ಎಚ್ಚರಿಕೆ ನೀಡಿದ್ದಾರೆ. ನೋಡಿ ಚಂದ್ರಕಲಾ, ಇಲ್ಲಿ ಮಹೇಶ್ ಶೆಟ್ಟಿ ತಿಮರೋಡಿ ಆಗಿರ್ಬೋದು, ಗಿರೀಶ್ ಮಟ್ಟಣ್ಣ ಆಗಿರ್ಬೋದು, ಜಯಂತ್ ಟಿ, ವಿಠಲ್ ಗೌಡ, ಇವ್ರು ಯಾರು ಕೂಡ ಯೂಟ್ಯೂಬರ್ಸ್ ಅಲ್ಲ, ನೆನಪಿರಲಿ ನಿಮಗೆ.
ಹ್ಮ್ ಹೌದು ಹೌದು.
ಇವರೆಲ್ಲರೂ ಕೂಡ ಈ ಪ್ರಕರಣದ ಪ್ರಮುಖ ರೂವಾರಿಗಳು ಮತ್ತು ಪಿಲ್ಲರ್ ಅಂತ ಹೇಳಿದ್ರೆ ತಪ್ಪಾಗಲ್ಲ.
ಪ್ರಮುಖ ರೂವಾರಿಗಳು. ಎಸ್, ಹೌದು.
ಇಲ್ಲಿ ಅಭಿಷೇಕ್ ಅಥವಾ ಕುಡ್ಲ ರಾಂಪೇಜ್ ಅಜಯ್ ಅಥವಾ ಅವನು ಯಾರು ಅವನು ಸಮೀರ್, ಸಮೀರ್ ಸುಮನ್ ಅಲ್ಲ ಬಿಡಿ, ಅವನು ಇನ್ನೊಂದು ಪಕ್ಷ ಅವನು, ಈ ಈ ಪಕ್ಷದಲ್ಲಿ ಸಮೀರ್, ಇವರೆಲ್ಲ ಹೆಂಗೆ ಅಂತಂದ್ರೆ ಇವರೊಂದು ಯೂಟ್ಯೂಬರ್ಸ್, ಇವು ಇವರನ್ನ ಇವರು ದಾಳವಾಗಿ ಹಿಂಗ್ ಉರುಳಿಸಿದ್ದಿಂಗೆ.
ಸುಮನ್. ಹಾ ಹ್ಮ್ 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 ಬಳಸ್ಕೊಂಡಿದ್ದಾರೆ. ಹೌದು
ಇವರೆಲ್ಲ ಯಾರು? ಇವರೆಲ್ಲ ಈಗ ಉದಾಹರಣೆ ನೀವು ಲೂಡೋ ಆಡ್ತೀರಾ, ಲೂಡೋ ಕೋರ್ಟ್ ಇದೆಯಲ್ಲ, ಈ ಪ್ರಮುಖ ಕೋರ್ಟ್ ಇವರು, ಆಯ್ತಾ? ಆ ಕೋರ್ಟ್ಗೆ ಓನರು ಕೂಡ ಇವರು. ಈ ದಾಳ ಇದೆಯಲ್ಲ, ಹಿಂಗ್ ಬಿಡ್ತೀವಲ್ಲ ಮೂರು ನಾಲ್ಕು ಎರಡು, ಆ ದಾಳ ಇವರು. ಈ ದಾಳನ ಉದುರಿಸಿ ಕಾಯಿನ ಅಲ್ ಮುಂದಕ್ಕೆ ನಡೆಸಿದ್ಯಾರೋ ಈ ನಾಲ್ಕು ಜನ. ನೋಟಿಸ್ ಕೊಟ್ಟಿದಾರಲ್ಲ ಈ ನಾಲ್ಕು ಜನ.
ಹೌದು.
ಈ ನಾಲ್ಕು ಜನಕ್ಕೆ ವಿಚಾರಣೆಗೆ ಹಾಜರಾಗದೇ ಇದ್ದರೆ ನಿಮ್ಮನ್ನ ಬಂಧಿಸ್ತೀವಿ ಅಂತ ಹೇಳ್ಬಿಟ್ಟು ಎಚ್ಚರಿಕೆಯನ್ನ ಕೊಟ್ಟಿದ್ದಾರೆ.
ಹ್ಮ್ ಹೌದು.
ಯಾರ್ಯಾರು ಮತ್ತೊಮ್ಮೆ ಹೇಳ್ತಾ ಇದ್ದೀನಿ ನಾನು, ಮಹೇಶ್ ಶೆಟ್ಟಿ ತಿಮರೋಡಿ ಒಂದು, ಗಿರೀಶ್ ಮಟ್ಟಣ್ಣನವರು ಎರಡು, ಜಯಂತಿ ಮೂರು, ವಿಠಲ್ ಗೌಡ ನಾಲ್ಕು.
ಹ್ಮ್ ನಾಲ್ಕು.
ಮಹೇಶ್ ಶೆಟ್ಟಿ ತಿಮರೋಡಿ ಯಾರು ಅಂತ ನಿಮಗೆಲ್ರಿಗೂ ಕೂಡ ಗೊತ್ತಿದೆ. ಸೌಜನ್ಯ ಪರ ಹೋರಾಟಗಾರರು, ಅನೇಕ ಹೋರಾಟವನ್ನ ಮಾಡಿಕೊಂಡು ಬಂದಿರೋರು.
ಹ್ಮ್
ಈ ಧರ್ಮಸ್ಥಳ ಶವಹೂತ ಪ್ರಕರಣದಲ್ಲಿ ಇವರೇ ಕರ್ಕೊಂಡು ಬಂದು ಅವರಿಗೆ ಮೇಯ್ನ್ ಯಾರಿಗೆ, ಆ ಚಿನ್ನಯ್ಯನಿಗೆ ಎಲ್ರಿಗೂ ಕೂಡ ಪ್ರಶ್ನೆ ಮಾಡಿದ್ದೋ ಅಥವಾ ತಲೆ ತುಂಬಿದೋ ಹಂಗೆ ಹಂಗೆ ಅಂತ ಇವರು ಅವರ ಪಾತ್ರ ಇದೆ.
ತಲೆ ತುಂಬಿದ್ದು.
ಯಾರು? ಮಹೇಶ್ ಶೆಟ್ಟಿ ತಿಮರೋಡಿ.
ಹ್ಮ್
ಇನ್ನು ಗಿರೀಶ್ ಮಟ್ಟಣ್ಣನವರು ಲೀಗಲಿ ತುಂಬಾ ಸ್ಟ್ರಾಂಗ್. ಯಾವ ರೀತಿಯಾಗಿ ಸೌಜನ್ಯ ಪರ ಹೋರಾಟದಲ್ಲಿ ಇವರು ಭಾಗಿಯಾಗಿ ಸಮೀರ್ಗೆ ಯಾವ ರೀತಿ ಸಪೋರ್ಟ್ ಕೊಡ್ತಾರೆ ಮತ್ತು ಲೀಗಲಿ ಯಾವ ರೀತಿ ಸಹಾಯ ಮಾಡ್ತಾರೆ, ಇದು ಗಿರೀಶ್ ಮಟ್ಟಣ್ಣನವರು.
ಹ್ಮ್
ಇನ್ನು ಜಯಂತಿ ಯಾರು? ಜಯಂತಿ ತಗೊಬಂದು ಬುರುಡೆಯನ್ನ ತಗೊಬಂದು ಕೊಟ್ಟವನು ಅಂತ ಹೇಳಲಾಗ್ತಾ ಇದೆ.
ಹ್ಮ್ ಹೌದು
ಸೊ ಬುರುಡೆ ಮತ್ತು ಅಲ್ಲಿರೋ ಬಂಗ್ಲೆ ಗುಡ್ಡದಲ್ಲಿರುವಂಥ ಒಂದಷ್ಟು ಆಕ್ಟಿವಿಟೀಸ್ಗೆ ಜಯಂತಿಯ ಪ್ರಮುಖ ಪಾತ್ರ ವಹಿಸಿದ್ದಾರೆ.
ಹೌದು ಹೌದು.
ಮತ್ತು ನಾನು ಮತ್ತೊಬ್ಬ ಸಾಕ್ಷ್ಯದಾರ ಅಂತ ಹೇಳಿ ಚಿನ್ನಯ್ಯನ ನಂತರ ಚಿನ್ನಯ್ಯನ ನಂತರ ನಾನು ಒಬ್ಬ ಸಾಕ್ಷಿದಾರ ಅಂತ ಹೇಳಿ ಬಂದವರು ಜಯಂತಿ.
ಒಂದಷ್ಟು ಬಂಡಲ್ಗಳನ್ನ. ಹ್ಮ್
ವಿಠಲ್ ಗೌಡ ಯಾರು? ಚಿನ್ನಯ್ಯ ಅವನ ಪಾಡಿಗೆ ಅವನು ಧರ್ಮಸ್ಥಳಕ್ಕೆ ಬಂದಾಗ ಏನಿಂದ ಸೌಜನ್ಯ ಮಾವ ವಿಠಲ್ ಗೌಡ ಗೊತ್ತಿದೆ. ಆದರೆ ಈ ಪ್ರಕರಣದಲ್ಲಿ ಪಾತ್ರ ಏನು? ಚಿನ್ನಯ್ಯ ಬಂದಾಗ ಏ ನೀನು ಶವ ಹುಳುತ್ತಿದ್ದವನಲ್ವೇನೋ ನೀನು ಅಂತ ಅವನ್ನ ಮಾತಾಡಿಸ್ಬಿಟ್ಟು ಹೌದು ಅಂದಾಗ ಏ ಬಾಯಿಲಿ ನೀನು ಅಂತ ಮಹೇಶ್ ಶೆಟ್ಟಿ ತಿಮರೋಡಿ ಮನೆಗೆ ಕರೆದುಕೊಂಡು ಹೋಗಿ ಅವನತ್ರ ಈ ರೀತಿ ಕೆಲಸವನ್ನು ಮಾಡಿಸಿದ್ದು ಅಂತ ಹೇಳಲಾಗ್ತಾ ಇದೆ.
ಹೌದು, ಮಾಡಿಸ್ದವ್ರು. ಹ್ಮ್ ಎಲ್ಲ ಗೊತ್ತಾಗುತ್ತೆ.
ಅವೆಲ್ಲವೂ ತನಿಖೆ ನಂತರ ಗೊತ್ತಾಗಬೇಕು, ಅದಕ್ಕೆ ಜಸ್ಟ್ ಆರೋಪ ಅಷ್ಟೇ. ಅವೆಲ್ಲವೂ ಕೂಡ ತನಿಖೆಯ ನಂತರವೇ ಬಯಲಾಗಬೇಕು. ಕಾದು ನೋಡೋಣ ಏನಿದೆ ಅಂತ.
ಎಸ್ ನೋಡಿ, ಎಸ್ ಇನ್ನ ನೋಡಿ ಎಸ್ I T notice ನಲ್ಲಿ ಏನಿದೆ ಅನ್ನೋದನ್ನ ಗಮನಿಸಲೇಬೇಕಾಗುತ್ತೆ.
ಓಕೆ, ಎಸ್ I T ನೋಟಿಸ್ನಲ್ಲಿ ಏನಿದೆ ಹೇಳಿ. ಹ್ಮ್
ಪ್ರಮುಖವಾಗಿ ಅಕ್ಟೋಬರ್ ಇಪ್ಪತ್ತೇಳನೇ ತಾರೀಕು ಬೆಳಗ್ಗೆ ವಿಚಾರಣೆಗೆ ಹಾಜರಾಗಬೇಕು. ಅಕ್ಟೋಬರ್ ಇಪ್ಪತ್ತೇಳನೇ ತಾರೀಕು ಎಲ್ಲೇ ಇದ್ರು ಹೇಗೆ ಇದ್ರು ವಿಚಾರಣೆಗೆ ಬಂದು ಬಿಡಬೇಕು. ಯಾವುದೇ ರೀಸನ್ಸ್ ಗಳನ್ನ ಹೇಳೋ ಹಾಗಿಲ್ಲ. ಕೇಸ್ನ ಸಾಕ್ಷಿಗಳ ಮೇಲೆ ಪ್ರಭಾವವನ್ನ ಬೀರಬಾರ್ದು. ಈಗ ಇಷ್ಟು ದಿನಗಳ ಕಾಲ ಅದಿದೆ ಇದಿದೆ, ಆ ಪ್ರೂಫ್ ಇದೆ ಈ ಪ್ರೂಫ್ ಇದೆ ಅಂತ ಹೇಳಿದ್ರಲ್ಲ, ಆ ಪ್ರೂಫ್ಗಳ ಮೇಲೆ ಯಾವುದೇ ರೀತಿಯಾದಂತಹ ಪ್ರಭಾವವನ್ನ ಬೀರಬಾರ್ದು. ಇದು ಬಹಳ ಮುಖ್ಯವಾಗಿ ಆ, ಗಮನಿಸಬೇಕಾಗುತ್ತೆ. ಯಾವುದೇ ಸಾಕ್ಷಿಗಳನ್ನ ನಾಶ ಮಾಡೋ ಹಾಗಿಲ್ಲ. ಆ, ಮುಂದಿನ ದಿನಗಳಲ್ಲಿ ಯಾವುದೇ ಅಪರಾಧ ಎಸಗೋ ಹಾಗಿಲ್ಲ. ಇನ್ನ ಯಾರಿಗೂ ಹೆದರಬಾರ್ದು, ಆಮಿಷ ಒಡ್ಡಬಾರದು. ಯಾರಾದ್ರೂ ನಿಮ್ಗೆ ಕರೆ ಮಾಡಿ ನೋಡಿ ಹೋಗ್ತಾ ಇದ್ದೀರಾ, ಎಸ್ ಐ ಟಿ ಅಧಿಕಾರಿಗಳು ನಿಮ್ಮನ್ನು ಕರೆದಿದ್ದಾರೆ, ನಮ್ಮ ಹೆಸರೇನಾದ್ರೂ ಬಂದ್ಬಿಟ್ರೆ ನಿಮ್ಮನ್ನ ಉಳಿಸೋದಿಲ್ಲ, ಅಥವಾ ನಿಮಗೇನಾದ್ರೂ ತೊಂದರೆ ಕೊಡ್ತೀವಿ, ನಿಮ್ಮ ಕುಟುಂಬಕ್ಕೆ ಏನಾದ್ರೂ ತೊಂದರೆ ಕೊಡ್ತೀವಿ ಅಂತಂದ್ರೆ ಅಂತಹ ಬೆದರಿಕೆಗಳಿಗೆ ಎದುರುವಂತಹ ಅಗತ್ಯತೆ ಇಲ್ಲ. ಅಷ್ಟೇ ಅಲ್ಲದೆ ನೀವು ಕೂಡ ಆಮಿಷಕ್ಕೆ ಒಳಗಾಗಬಾರ್ದು. ಜೀವ ಬೆದರಿಕೆ ಅಷ್ಟೇ ಅಲ್ಲದೆ ನಿಮ್ಗೆ ಏನಾದ್ರೂ ಕೋಟಿ ಕೋಟಿ ನಾವು ಕೊಡ್ತೀವಪ್ಪ, ಇಲ್ಲಿಂದ ನಿಮ್ಗೆ ಹಣ ರವಾನೆ ಮಾಡ್ತೀವಪ್ಪ, ಅಲ್ಲಿ ಹೋಗ್ಬಿಟ್ಟು ಹಿಂಗ್ ಸುಳ್ಳು ಹೇಳ್ಬಿಡಿ ಹಂಗ್ ಸುಳ್ಳು ಹೇಳ್ಬಿಡಿ ಅಂತ ಒಂದಷ್ಟು ಆಮಿಷದ ಕರೆಗಳು ಕೂಡ ಬರುತ್ತೆ, ಅಥವಾ ಡೈರೆಕ್ಟ್ ಆಗಿ ನಿಮ್ಗೆ ಅಪ್ರೋಚ್ ಮಾಡಬಹುದು. ಅದು ಯಾವುದಕ್ಕೂ ಕೂಡ ನೀವು ತಲೆ ಕೆಡಿಸ್ಕೊಳ್ಳೋ ಹಾಗಿಲ್ಲ. ಇನ್ನ ಅಗತ್ಯ ಇದ್ದಾಗ ಕೋರ್ಟ್ ಮುಂದೆ ಹಾಜರಾಗಬೇಕು. ನೋಡಿ, ಏನಾದ್ರೂ ಕೋರ್ಟ್ ಇಂದ ನೋಟಿಸ್ ಅನ್ನ ಇಶ್ಯೂ ಮಾಡಿದ್ರೆ ಅಥವಾ ಕೋರ್ಟ್ಗೆ ನೀವು ಬರಬೇಕು ಅಂದಾಗ ಯಾವುದೇ ಸಂದರ್ಭದಲ್ಲಾದ್ರೂ ಕೂಡ ಕೋರ್ಟ್ ಮುಂದೆ ಹೇಳಿಕೆಗಳನ್ನ ನೀಡೋದಕ್ಕೆ ಬರಬೇಕಾಗುತ್ತೆ. ಇನ್ನ ಸೂಕ್ತ ದಾಖಲಾತಿ ವಿಷಯಗಳನ್ನ ಹಾಜರುಪಡಿಸಬೇಕು. ಏ ಏನು ಎವಿಡೆನ್ಸ್ಗಳಿದೆಯಲ್ಲ, ಕಂಪ್ಲೀಟ್ ಎವಿಡೆನ್ಸ್ಗಳನ್ನ ಹಾಗೆ ಮುಖ್ಯವಾದಂತಹ ಆ ವಿಷಯಗಳನ್ನ ಹಾಜರುಪಡಿಸಬೇಕಾಗುತ್ತೆ. ಅಧಿಕಾರಿಗಳ ತನಿಖೆಗೆ ಅಗತ್ಯ ಸಹಕಾರವನ್ನ ನೀಡಲೇಬೇಕಾಗುತ್ತೆ. ಅಧಿಕಾರಿಗಳು ಏನು ವಿಚಾರಣೆಗೆ ಬನ್ನಿ ಅಂತ ಕರೆದಾಗ ದೌಲತ್ತಿನ ಮಾತಾಡೋದು ಅಥವಾ ಫೋನ್ಸ್ಗಳನ್ನ ಲಿಫ್ಟ್ ಮಾಡದೇ ಇರೋದು ಅಥವಾ ಫೋನ್ಗಳನ್ನ ಬ್ಲಾಕ್ ಮಾಡೋದು, ಫೋನ್ ಮಾಡಿದ್ರೆ ಯಾರು ಎತ್ತ ಅಂತ ಕೇಳೋದು, ಈ ರೀತಿಯಾದಂಥ ಆ ಆಟಿಟ್ಯೂಡ್ಗಳನ್ನ ತೋರಿಸಬಾರ್ದು. ಅಧಿಕಾರಿಗಳು ಏನು ಅವರ ಕೆಲಸಕ್ಕಾಗಿನೇ ಮಾಡಿರ್ತಾರೆ, ಅವರೆಲ್ಲರಿಗೂ ಕೂಡ ರೆಸ್ಪೆಕ್ಟ್ ಕೊಟ್ಟು ಮರ್ಯಾದೆಯಿಂದ ಮಾತಾಡಿ ಅಂತಲೂ ಕೂಡ ಹೇಳಿದ್ದಾರೆ. ಸೊ ಹಾಗಾಗಿ ಎಸ್ ಐ ಟಿ ಅಧಿಕಾರಿಗಳ ನೋಟಿಸ್ನಲ್ಲಿ ಇದೆಲ್ಲವನ್ನು ಕೂಡ ಉಲ್ಲೇಖ ಮಾಡಿದೆ. ಇದೆಲ್ಲವನ್ನು ಕೂಡ ಪರಿಪಾಲಿಸಲೇಬೇಕಾಗುತ್ತೆ. ಗಿರೀಶ್ ಮಟ್ಟಣ್ಣನವರಾಗಿರ್ಬೋದು, ಮಹೇಶ್ ಶೆಟ್ಟಿ ತಿಮರೋಡಿ ಅವರಾಗಿರ್ಬೋದು, ಜಯಂತ್ ಆಗಿರ್ಬೋದು, ಇವರೆಲ್ರಿಗೂ ಕೂಡ ಇದು ಅಪ್ಲಿಕೇಬಲ್ ಆಗುತ್ತೆ. ಸೊ ಹಾಗಾಗಿ ಎಲ್ಲರೂ ಕೂಡ ಈಗಿನಿಂದಲೇ ತಯಾರಿ ಮಾಡ್ಕೊಳ್ಳಿ. ಇಷ್ಟು ದಿನಗಳ ಕಾಲ ಏನು ಪುಂಗಿ ಅಂತನಾದ್ರೂ ಹೇಳ್ಬೋದು ಅಥವಾ ನಿಜವಾದ ಸಾಕ್ಷ್ಯಾಧಾರಗಳನ್ನ ಇಟ್ಕೊಂಡು ಮಾತಾಡಿದ್ರಿ ಅಂತ ಅಂದ್ಕೊಂಡಿದ್ರೆ ಎಲ್ಲಾ ಪ್ರೂಫ್ಗಳನ್ನ ಕೂಡ ಸಬ್ಮಿಟ್ ಮಾಡ್ಲೇಬೇಕಾಗುತ್ತೆ. ಮುಖ್ಯವಾಗಿ ಗಿರೀಶ್ ಮಟ್ಟಣ್ಣನವರ್ ಪ್ರೂಫ್ ಇದೆ, ಪ್ರೂಫ್ ಇದೆ, ಪ್ರೂಫ್ ಇದೆ ಅಂತ ಮಾತಾಡ್ತಾನೆ ಇದ್ರು. ಹದಿಮೂರು ವರ್ಷಗಳವರೆಗೂ ಕೂಡ ಯಾವುದೇ ರೀತಿಯಾದಂತಹ ಎವಿಡೆನ್ಸ್ ಗಳನ್ನ ಇಲ್ಲಿವರೆಗೂ ಕೂಡ ರಿವೀಲ್ ಮಾಡಿಲ್ಲ. ಬಟ್ ಈಗ ರಿವೀಲ್ ಮಾಡುವಂತಹ ಸಂದರ್ಭ ಒದಗಿ ಬಂದಿದೆ. ಹಾಗಾದ್ರೆ ಎಸ್ ಐ ಟಿ ಅಧಿಕಾರಿಗಳ ಮುಂದೆ ಗಿರೀಶ್ ಮಟ್ಟಣ್ಣನವರಿಗೆ ಒಂದು ಲಾಸ್ಟ್ ಆಪ್ಷನ್ ಇರುವಂತದ್ದು. ಆ ಲಾಸ್ಟ್ ಆಪ್ಷನ್ ನಲ್ಲಿ ಏನಾದ್ರೂ ಆ, ಈ ವಿಷಯಕ್ಕೆ ಸಂಬಂಧಪಟ್ಟಂತೆ, ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಏನಾದ್ರೂ ವಿಷಯಗಳನ್ನ ಪ್ರಸ್ತಾಪ ಮಾಡ್ತಾರಾ ಅಥವಾ ಆ ಪ್ರಕರಣಕ್ಕೆ ಸಂಬಂಧಪಟ್ಟಂತ ಎವಿಡೆನ್ಸ್ ಗಳನ್ನ ಏನಾದ್ರೂ ರಿವೀಲ್ ಮಾಡ್ತಾರಾ ಅನ್ನೋದೇ ಈಗ ಪ್ರಶ್ನೆ. ಬಟ್ ಇಲ್ಲಿವರೆಗೂ ಕೂಡ ಯಾವುದೇ ರೀತಿ ಎವಿಡೆನ್ಸ್ ಗಳನ್ನ ಸೋಷಿಯಲ್ ಮೀಡಿಯಾದಲ್ಲಾಗಿರ್ಬೋದು ಅಥವಾ ಬೇರೆ ಜಾಗಗಳಲ್ಲಾಗಿರ್ಬೋದು ಪ್ರೂಫ್ ಸಮೇತ ಬಂದಿಲ್ಲ. ಆಕ್ಚುಲಿ ಹೇಳ್ಬೇಕಂತ ಗಿರೀಶ್ ಮಟ್ಟಣ್ಣನವರು ಸೊ ಇಲ್ಲಿ ವಿಚಾರಣೆಗೆ ಹಾಜರಾಗದೇ ಇದ್ರೆ ಒಂದು ಕಡೆ ಬಂಧನದ ಭೀತಿ ಎದುರಾಗಿರೋದ್ರಿಂದ ಇದೆಲ್ಲದಕ್ಕೂ ಯಾವ ರೀತಿ ತಯಾರಿಯನ್ನ ಮಾಡ್ಕೊಂಡು ಬರ್ತಾರೆ ಈ ನಾಲ್ವರು? ಒಂದ್ ಕಡೆ ಡ್ರಾಮಾ ಸ್ಟಾರ್ಟ್ ಆಗುತ್ತಾ, ಮತ್ತೆ ಏನಾದ್ರೂ ಹೈ ಡ್ರಾಮಾ ಸ್ಟಾರ್ಟ್ ಆಗುತ್ತಾ ಏನು ಅನ್ನೋದನ್ನ ಒಂದ್ ಕಡೆ ನೋಡ್ಲೇಬೇಕಾಗುತ್ತಲ್ವಾ ದಿವಿತ್? ಒಂದ್ ಕಡೆ ನೋಡಿ, ಈಗ ಗಿರೀಶ್ ಮಟ್ಟಣ್ಣವರು ಬಿಡಿ, ಈಗ ಇವರಿದಾರಲ್ಲ ಮಹೇಶ್ ಶೆಟ್ಟಿ ತಿಮರೋಡಿ ಅವರು, ಅವರಿಗೆ ಗಡಿಪಾರು ಆದೇಶವನ್ನ ಒಂದ್ ಕಡೆ ಹೊರಡಿಸಿದ್ರು. ಈಗ ಈ ಸಂದರ್ಭದಲ್ಲಿ ಏಕಾಏಕಿ ಅವರನ್ನ ಕರಿತಾ ಇದ್ದಾರೆ. If in case ಏನಾದ್ರೂ ವಿಚಾರಣೆಗೆ ಹಾಜರಾಗಿಲ್ಲ ಅಂತಂದ್ರೆ ನೋಡಿ, ನೋಟಿಸ್ ಕೊಟ್ಟರು ಕೂಡ ವಿಚಾರಣೆಗೆ ಇಲ್ಲಿವರೆಗೂ ಕೂಡ ಗಿರೀಶ್ ಮಹೇಶ್ ಶೆಟ್ಟಿ ತಿಮರೋಡಿ ಅವರು ಹಾಜರಾಗಿಲ್ಲ. ಈಗ ಏಕಾಏಕಿ ಬಂದು ಬಿಡ್ತಾರಾ? ಅದು ಪ್ರಶ್ನೆ ಆಕ್ಚುಲಿ ಹೇಳ್ಬೇಕಂತಂದ್ರೆ. ಆ ಮಹೇಶ್ ಶೆಟ್ಟಿ ತಿಮರೋಡಿ ಅವರು ಒಂದ್ ಕಡೆ ಕಾನೂನಿನ ಭಯನೇ ಇಲ್ಲದೆ ಇರೋ ರೀತಿ ಯಾವುದೇ ನೋಟಿಸ್ಗೂ ಕೂಡ ಇಲ್ಲಿವರೆಗೂ ಆ, ಉತ್ತರವನ್ನ ಕೊಟ್ಟಿಲ್ಲ.
ಹ್ಮ್
ಈಗ ಎಸ್ ಐ ಟಿ ಅಧಿಕಾರಿಗಳು ಕೊಟ್ಟಿರುವಂತಹ ನೋಟಿಸ್ಗೆ ಉತ್ತರವನ್ನ ಕೊಡ್ತಾರಾ? ಇದು ಮುಖ್ಯವಾಗಿ ಪ್ರಶ್ನೆ.
ಈಗ ನೋಟಿಸ್ನಲ್ಲಿ ಏನಿರೋದು, ಕೇಸ್ನ ಸಾಕ್ಷಿಗಳ ಮೇಲೆ ಪ್ರಭಾವ ಬೀರಬಾರದು.
ಹ್ಮ್ ಬೀರಬಾರ್ದು. ಹೌದು,
ಪ್ರಭಾವ ಬೀರಬಾರ್ದು ಅಂತ ನೀವು ನೋಟಿಸಲ್ಲಿ ಕೊಟ್ಟ ಕೂಡಲೇ ಅದು ಪ್ರಭಾವ ಬೀರುವುದಿಲ್ಲ ಅಂತ ಅಂದ್ಕೊಂಡ್ರೂ ಅದು ತಪ್ಪಾಗುತ್ತೆ.
ಹೆಂಗ ಅನ್ಕೋತೀರಿ? ಹೌದು,
ಬೇರೆ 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 ಬೇರೆಯವರ ಕೈಯಲ್ಲಿ ಪ್ರಭಾವ ಬೀರಿಸಬಹುದು, ಬೇರೆ ಬೇರೆ ಆ್ಯಂಗಲ್ನಲ್ಲಿ ಪ್ರಭಾವ ಬೀರಬಹುದು, ಬೀರಿಸಬಹುದು, ಬೀರಲೂಬಹುದು, ಬೀರಿಸಲೂಬಹುದು, ಏನೋ ಗೊತ್ತಿಲ್ಲ.
ಬೀರ್ಬೋದು, ಬೀರಿಸ್ಬೋದು. ಹೌದು.
ಯಾವುದೇ ಸಾಕ್ಷಿಗಳನ್ನು ನಾಶ ಮಾಡುವಂತಿಲ್ಲ. ನೀವು ನೋಟಿಸಲ್ಲಿ ಯಾವುದೇ ಸಾಕ್ಷಿಗಳನ್ನು ನಾಶ ಮಾಡುವಂತಿಲ್ಲ ಅಂತ ಈಗ ಹೇಳಿದ್ರೆ ಇಲ್ಲಿವರೆಗೂ ಎಲ್ಲಿದ್ರಿ?
ಹ್ಮ್ ಹೌದು ಹೌದು. ಹ್ಮ್ ಈಗ ಸಡನ್.
ಇಲ್ಲಿವರೆಗೂ ಒಂದು ವೇಳೆ ಸಾಕ್ಷ್ಯಗಳು ನಾಶವಾಗಿದ್ರೆ ಆಗ ಏನು ಮಾಡ್ತೀರಿ ಎಸ್ ಐ ಟಿ ಅಧಿಕಾರಿಗಳು? ಪಾಯಿಂಟ್ ಅಲ್ವಾ?
ಹ್ಮ್
ನೀವು ಈ ಪ್ರಕರಣ ಶುರುವಾಗಿ ಇಷ್ಟು ದಿನ ಆಯಿತು, ಎಷ್ಟು ಅಥವಾ ಎರಡು ತಿಂಗಳು ಮೂರು ತಿಂಗಳು ಆಗ್ತಾ ಬಂತು. ಸ್ಪಾಟ್ಗಳನ್ನೆಲ್ಲ ಓಪನ್ ಮಾಡಿಸಿ ಈತ ಚಿನ್ನಯ್ಯ ಅಂತ ರಿವೀಲ್ ಆಗಿ ಮಿನಿಮಮ್ ಟೂ ಮಂತ್ಸ್ ಆಗ್ತಾ ಬಂತು, two two and half two months ಆಗ್ತಾ ಬಂತು.